ಆಮ್ಯಾಗ ಕಾಲ್ ನೋವು ಚಲೋ ಆತ್, ಇನ್ನೊಂದ್ ಸ್ವಲ್ಪ ತಂದ್ಬಿಟ್ಟು ಆಕಿಗೆ ಕಾಲ್ ಹಿಡ್ದವನ ಹ್ಮ್ ಅಂತ ಮುಟ್ಟು ಕೊತ್ತಾ ಬಿಟ್ಟವ. ಆಮೇಲೆ ಇನ್ನೊಂದ್ ಸ್ವಲ್ಪ ಬಿಟ್ಟು ತಲೆ ನೋವು ಚಲೋ ಆತ, ತಲೆ ನೋವು ಚಲೋ ಆಗನ ಹ್ಮ್ ಅಂತ ಮುತ್ತು ಕೊಟ್ಟ. ಮ್ಯಾಲೆ ಒಬ್ಬ ನನ್ನಂತ ಹುಡುಗ ಕುಂತಿದ್ದ, ತೆಳಗಿಳಿದು ಬಂದ್ ಕೇಳ್ದ, ಅಲ್ರಿ ನೀವೆಲ್ಲಾ ರೋಗಗಳನ್ನು ಮುತ್ತು ಕೊಟ್ಟು ವಾಸಿ ಮಾಡಕ್ ಕಾಣ್ತೀರಿ, ನೀವು ಡಾಕ್ಟರ್ ಇರ್ಬೋದೇನ? ಹೌದಪ್ಪ ನಾ ಡಾಕ್ಟರ್. ಹಂಗಂದ್ರ ಅಂದ್ರ ನನಗೂ ಒಂದ್ ಮುತ್ತು ಕೊಡ್ರಿ ಅಂತ ಕೇಳ್ದ. ಆ ಯಾಕೋ ನಿನಗೇನಾಗೈತಿ? ನನಗೂ ಐದು ವರ್ಷ ಆಗೈತ್ರಿ ಮೂರ್ ವ್ಯಾಧಿ ಆಗಿ, ನನಗೂ ಮುತ್ತು ಕೊಡ್ರಿ ಅಂತ. ಈ ಟ್ರೈನ್ ಬೋಗಿ ಬ್ಯಾಡ ಅಂತೇಳಿ ಇನ್ನೊಂದ್ ಟ್ರೈನ್ ಬೋಗಿ ಹೋದ್ನಿ. ಅಲ್ಲೇ ನಾಲ್ಕು ಜನ ಆಂಟಿ ಅಂತ ಜೊತೆ ಕುಂತಿದ್ರು, ಮಸ್ತ್ ಮಸ್ತ್. ಅಲ್ಲೋ ಅಲ್ಲೇ ಟ್ರೈನ್ಯಾಗ ಬಾಯಿ ತೆಗಿಲ್ಲ, ಬಾಯಿ ಮುಚ್ಚ ನೋಡಂಗಿನ ಹೋಗ್ಕಂಡ್ರಿ ಮಾಡ್ತಿ. ಆಂಟಿ ಅವ್ರು ಹೇಳಿನಿ, ಹುಡುಗಿಯರ್ ಹೇಳಿದ್ರಿ ಇನ್ನ ಇಲ್ಲೇ ಕುಂದಿರ್ತಿದ್ನಿ. ನಾಲ್ಕು ಜನ ಆಂಟಿ ಅಂದಿದ್ರು ಕುಂತಿದ್ರು. ಆಂಟಿಗೆ ಮಾತಾಡ್ತಾ ಮಾತಾಡ್ತಾ ಪರಿಚಯ ಮಾಡ್ಕೊಂಡ್ರಿ. ಆಂಟಿ ಆಂಟಿ ನಿಮ್ ವಯಸ್ಸು ಎಷ್ಟು ಅಂತ ಕೇಳಿದ್ ತಪ್ಪು ನಾನು. ಆಂಟಿ ಹೇಳಿದ್ಲು ನನ್ನ ವಯಸ್ಸ ಈಗ ಟ್ವೆಂಟಿ ಫೋರ್ ಅಂದ್ಲು, ಇಪ್ಪತ್ನಾಲ್ಕು ಅಂದ್ಲು ವಯಸ್ಸು. ಈಕಿನ್ ಸೆಟ್ ಆಗಲ್ಲ ಅಂತೇಳಿ ಇನ್ನೊಬ್ಬ ಬಾಜು ಕುಂತಿದ್ಲ. ಆಂಟಿ ಕೇಳಿದೆ, ಆಂಟಿ ನಿಮ್ಮ ವಯಸ್ಸು ಎಷ್ಟು ಅಂದೆ. ಹಾ ಈಗ ನನ್ನ ವಯಸ್ಸು ಟ್ವೆಂಟಿ ಅಂತಂದು. ಬ್ಯಾಡ ಬಿಡು ಅಂತೇಳಿ ಇನ್ನೊಬ್ಬ ಆಂಟಿ ಕುಂತಿದ್ಲ. ಆಂಟಿ ನಿಮ್ಮ ವಯಸ್ಸು ಎಷ್ಟು ಅಂತ ಕೇಳಿದೆ. ಈಗ ಜಸ್ಟ್ ಏಟೀನ್ ಅಂದ್ಲು. ಮ್ಯಾಲೆ ಒಬ್ಬ ಅಜ್ಜ ಕುಂತಿದ್ರ, ಅಪ್ಪನ ತಳಗಿದ್ದ. ಯಾಕೆ ಹೋದೆ, ಯಾಕೆ ಬಿದ್ದೆ ಅಂದೆ. ಇಲ್ಲಿ ಹೇಳ್ತಮ್ಮ ನಾ ಈಗ ಹುಟ್ಟೇನಿ ಅಂದವ. ಯಪ್ಪ ಇಂಥವು ಕಾಮಿಡಿ ಎಲ್ಲಿ ಸಿಗಂಗಿಲ್ರಿ ನಮ್ಮ ದಿನನಿತ್ಯ ನಾವ್ ಎಲ್ಲೆಲ್ಲಿ ಮಾಡ್ತಿರ್ತೀವಿ ಎಲ್ಲಾ ಕಡೆ ಸಿಗ್ತಾವ. ಹಿಂಗ ಬಸ್ನ್ಯಾಗ ಬರಕುಂತಿದ್ರಿ ನಾನು ಮುದ್ಗಲ್ರಿ ನನ್ನ ಊರು, ಮುದ್ಗಲಿಂದ ಈ ಕಡೆ ಬಸ್ಸಿಗೆ ಬರ್ಬೇಕಾದ್ರ ಅಂದ್ರ ಒಬ್ಬಾಕಿ ಆಂಟಿ ಎಜುಕೇಟೆಡ್ ಇದ್ರಿ, ನಮ್ಮಂತರ ಉತ್ತರ ಕರ್ನಾಟಕ ಮಂದಿನೂ ಇದ್ರಿ. ಎಜುಕೇಟೆಡ್ ಪರ್ಸನ್ ಬಸ್ನ್ಯಾಗ ಬರ್ಬೇಕಾದ್ರ ಒಂದ್ ಹುಡುಗ ಉಚ್ಚಿ ಬಂದು ಡ್ರೈವರ್ ಕೇಳಿದ್ಲ, ಹೆಸರ ಬಸ್ ನಿಂದಿರ್ತೀರಿ ನಮ್ಮ ಹುಡುಗ ಉಚ್ಚಿ ಬಂದ ಅಂದ್ಬಿಟ್ಟನೆ ತಳಗಿಳಿದ ಕೇಶ್ ಹೋಗಿ ಬಂದ್ಲ. ಅದ ನಮ್ಮ ಉತ್ತರ ಕರ್ನಾಟಕ ಮಂದಿ ಕೇಳಂಗಿಲ್ರಿ, ಪ್ಯಾಂಟ್ ಬಿಚ್ಚನ ಸೀದಾ ಕಿಟಕಿ ಹಚ್ಚಿ ಬಿಡ್ತಾರ. ಅವು ಹಿಂದ್ ಏನಾರ ಬಿತ್ತು ಅಂದ್ರ ಏ ಯಾಕ ಸ್ವಲ್ಪ ನೋಡ್ ಬೇವ, ಅವು ಮೈ ಮೇಲೆ ಚಿಟಾಗ್ತಾವ, ಯಪ್ಪ ತೀರ್ಥ ಅಂತೇಳಿ ಕುಡಿಯಲ್ಲ. ಇಂಥವ್ನ ಆಗ್ತಿರ್ತವ್ರಿ ನಮ್ ಬಸ್ನ್ಯಾಗ. ಯಪ್ಪ ಇಲ್ಲಿ ಇಳಕಲ್ ಕರಡಿ, ಇಳಕಲ್ ತುಂಬಾ ಕರಡಿ ಕೇಳಿರಲ್ಲ, ಯಾ ನಮೂನಿ ಹೋದ್ರೆ ಇಳಕಲ್ ತುಂಬಾ ಕರಡಿ ಇಳಕಲ್. ನಾ ಏನ್ ತಿಳ್ಕೊಂಬಿಟ್ಟೆ, ಇಳಕಲ್ ತುಂಬಾ ಕರಡಿ ಅದು ಬಿಡಪ್ಪ ಅಂತ ತಿಳ್ಕೊಂಬಿಟ್ಟಿದ್ದೆ. ಹಿಂಗನ ಆಗ್ತಿರ್ತಾವ. ಅದಕ್ಕರಿ ಎಲ್ಲಿ ಹೋದ್ರು ನಾವ್ ಎಲ್ಲಾ ಕಡೆನ ಆಸೆ ಕಾಣ್ಬೋದು. ಇನ್ನ ಗಚ್ಚ ಕಾರ್ಯಕ್ರಮ ಐತಿ, ನಾನ ನಂದು ಒಂದ್ ಸ್ಕಿಟ್ ತೊಗೊಂಬರ್ತೀನಿ, ಚಲೋತ್ನೆ ಕುಂತ್ಕೊಂಡ್ ನೋಡ್ರಿ. ಯಾರ ಕಾರ್ಯಕ್ರಮ ಇನ್ನ ಮೂರ್ ತಾಸ ಐತೇನ? ಇನ್ನ ಮೂರ್ ತಾಸ, ಮೂರ್ ಗಂಟೆಗೆ ಮುಗ್ಸಮ್ರೆ ಅಣ್ಣ. ನೀವ್ ಹಿಂಗ ನಿಂತಿದ್ರಿ ಅಂದ್ರ ಪಕ್ಕ ಆರ್ ಗಂಟೆಗೆ ಮುಗ್ಸಮ್ರಿ ನಾವು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸೌಂಡ ಬರೋದು ಒಂದೇ ಒಂದೇ ಎರಡೇ ಬೇಕಾಗಿತ್ತು ನನಗೆ. ಇನ್ನ ಯಾರು ನೋಡ, ಇನ್ನ ನಿದ್ದಿಗಣ್ಣ ಕುಂತೀರಿ. ಯಾ ಎಚ್ಚರಿದ್ರ ಅಂದ್ರೆ ಮತ್ತೆ ಎರಡೇ ಗಂಟೆಗೆ ಮಾತ್ರ ಮತ್ತೆ ಯಾಕಂದಿ?
ನಾನು ಈಗ ನಿಮ್ಗೆ ಎಚ್ಚರಿಕೆ ಅದಿರೇನಿಲ್ಲ ಅಂತ ಕೇಳಿದೆ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ ಅಣ್ಣ ಕಟ್ಟಿ ಬಡಗಿತರ ಹುಟ್ಟಿದ ಊರಿಗೆ ಯಾಕೆ ಹೋಗ್ತಿ? ಹೆಂಡತಿ ಊರಿಗೆ ಹೋಗ್ಲಾ? ಆ ಊರಿಗೂ ಹೋಗ, ಬಡಿಸಿಯಲ್ಲ ಬೇಡ ಅಂದ್ರೆ ಯಾರು ಬೇರೆ ಊರಿಲ್ಲ ಬಡಿಸೋಣ. ಹುಟ್ಟಿದ ಊರಿಗೆ ಹೋಗ್ಬೇಕ? ಅಲ್ಲಿ ಬಡದಂದ್ರೆ ಮತ್ತೆ ಇನ್ನೊಂದು ಊರಪ್ಪ, ಬೀಗ್ರ ಮನಿ ಊರ, ಕಾಕ್ನೂರ್ ಇರ್ತಾವಿಲ್ಲ, ಅಲ್ಲಿ ಹೋಗ್ಬೇಕ್ ಮತ್ತೆ. ಯಾಕೆ ಅಣ್ಣ ನೀನ್ ಊರ? ಯಾಕ ಗಂಡ್ಮಕ್ಳಿಗೆ ಬಾಳ ಊರ್ ಅದಾವು, ಹೆಣ್ಮಕ್ಳಿಗೆ ಯಾರಿಲ್ಲ. ತವ್ರ ಮನಿ ಬಿಟ್ರ ಮತ್ತೆ ಯಾವ ಊರ್ ಗತಿ ಅವ್ರಿಗೆ? ಅದಕ್ಕೆ ಹೇಳೋದು, ಹೆಂಡ್ರ ಮಕ್ಕಳನ್ನ ಚಲೋತ್ನ ನೋಡ್ಕೇರಿ, ಕುಡಿಯೋದ್ ಬಿಡ್ರಿ. ಈ ಕುಡುಕರಿಗೆ ಒಟ್ಟ ಮಾತು ಕೇಳಂಗಿಲ್ಲ ಅವ್ರು. ಅದ ಸಿದ್ದರಾಮಯ್ಯ ಕೊಟ್ಟಿದ್ದಕ್ಕ ನಿನ್ ಮನಿ ಜೀವನ ನಡೆದೈತಿ, ಇಲ್ಲಾಂದ್ರೆ ಮನಿ ಜೀವನ ನಡೀತಿದ್ದಿಲ್ಲ ಕಾಕ. ಅದಕ್ಕಾಗಿ ಡ್ಯಾನ್ಸರ್ ಬಾಯಿ ಬಂದತ್ತೆ ಚಪ್ಪಾಳೆ ಹಿಂಗ್ ಹಿಂಗ್ ಬರ್ತಾ ಕೂತಿದ್ದಿ. ಇಲ್ಲ ಅಂದಿದ್ರಂದ್ರ ಎತ್ತ ಕಾಕ ನಿಮ್ ಮನಿಗೆ ಹೋಗಿ ಇವತ್ತು ಐತಿ. ಯವ್ವ ಎಲ್ಲದಿದಿ? ಇಲ್ಲೇ ಮುಂದ್ ಕುಂತ ನೋಡು ಕಾಕ. ಮನಿಗ್ ಹೋದ್ಮೇಲೆ ಚಲೋತ್ತೆ ವಿಚಾರ ಮಾಡ, ಬಿಡಕ್ ಹೋಗ್ಬೇಡ. ಇನ್ನ ಕಾರ್ಯಕ್ರಮ ಗಚ್ಚೈತ್ರಿ, ನಾನು ಬರ್ತೀನಿ, ಇನ್ನೊಂದ್ ಸ್ಕಿಟ್ ತೊಗೊಂಬರ್ತೀನಿ. ಇನ್ನ ಇನ್ನ ನಿಮ್ಮನ್ನ ನಗ್ಸಕ ಇಷ್ಟಪಡ್ತೀನಿ ಅಂತ ಕೇಳ್ತೀನಿ. Thank you, thank you so much.